ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್. ಇಂದು ಹಿಮಾಲಯ ಪರ್ವತಗಳಿಗೆ ಹೊರಟಿದ್ದೇನೆ. ಈ ವ್ಲಾಗ್ನಲ್ಲಿ ನಾನು ಹಿಮದ ತುದಿಗಳ ಸಾಹಸ, ಶಾಂತಿ ಮತ್ತು ಪ್ರಕೃತಿಯ ಅದ್ಭುತವನ್ನು ನಿಮಗೆ ತೋರಿಸುತ್ತೇನೆ. ಹಿಮಾಲಯದ ಪರ್ವತ ಶ್ರೇಣಿಗಳ ನಡುವೆ ಕಾಲಿಟ್ಟಾಗ ತಂಪು ಗಾಳಿ, ಹಿಮದ ಸೊಪ್ಪುಗಳ ಶಬ್ದ ಮತ್ತು ಹಿಮದ ಪ್ರಾಣಿಗಳ ಚಟುವಟಿಕೆ ನನ್ನನ್ನು ತಮಾಷೆ ಮಾಡಿತು. ಹಸಿರು ಕಾಡು, ಹಿಮದಿಂದ ಆವರಿಸಿರುವ ನದಿಗಳು, ಹಿಮಪರ್ವತಗಳ ವೈಭವ ಎಲ್ಲವೂ ನನ್ನ ಕ್ಯಾಮೆರಾದ ಮೂಲಕ ಸೆರೆಹಿಡಿಯುವಂತೆ ಪ್ರೇರಣೆ ನೀಡಿತು. ಪ್ರಥಮ ಹಂತದಲ್ಲಿ ನಾನು ಹಿಮದ ಹಾದಿಯನ್ನು ಅನುಸರಿಸುತ್ತಾ ಹಿಮದ ಮೇಲೆ ಏರಿಳಿತ ಮಾಡಿದೆ. ಸ್ವಲ್ಪ ಸಾಹಸಕರ, ಆದರೆ ಪ್ರತಿಯೊಂದು ಹೆಜ್ಜೆ ಹೊಸ ದೃಶ್ಯ ಮತ್ತು ನಿಸರ್ಗದ ಸೌಂದರ್ಯವನ್ನು ತೋರಿಸುತ್ತಿತ್ತು. ಹಿಮಾಲಯದ ಹಿಮದ ನಡುವೆ ನಾನು ಕೆಲವು ಹಿಮ ಪ್ರಾಣಿಗಳನ್ನು ನೋಡಿದೆ: ಹಕ್ಕಿಗಳು ಹಾರುವುದು, ಹಿಮದ ಕುರಿ ಮತ್ತು ಕೆಲವೊಂದು ಹಿಮನಾಯಿಗಳು. ಅವರ ಸ್ವಾಭಾವಿಕ ಚಟುವಟಿಕೆ ವೀಕ್ಷಿಸಿ ನನಗೆ ಶಾಂತಿ ಮತ್ತು ಸಂತೋಷವಾಯಿತು. ಮಧ್ಯದಲ್ಲಿ ನಾನು ಹಿಮದ ನದಿಯ ಪಕ್ಕದಲ್ಲಿ ಕುಸಿ ವಿಶ್ರಾಂತಿ ಪಡೆದೆ. ನೀರಿನ ಸದ್ದು, ಹಿಮದ ತಂಪು, ಹಕ್ಕಿಗಳ ಹಾಡು ಎಲ್ಲವೂ ಮನಸ್ಸಿಗೆ ಹೊಸ ಶಕ್ತಿ ನೀಡಿತು. ನಾನು ನನ್ನ ದೃಷ್ಟಿಯಿಂದ ಈ ಸೌಂದರ್ಯವನ್ನು ವೀಕ್ಷಕರಿಗೆ ತೋರಿಸಲು ಕ್ಯಾಮೆರಾ ಹಿಡಿದಿದ್ದೆ. ಈ ಪ್ರಯಾಣದಲ್ಲಿ ನನಗೆ ಅನೇಕ ಹೊಸ ಅನುಭವಗಳು ದೊರಕಿದವು: ಹಿಮದ ಹಾದಿಗಳ ಸಾಹಸ, ಹಿಮಾಲಯದ ಶಾಂತಿ ಮತ್ತು ನಿಸರ್ಗದ ಮಹತ್ವ. ಪ್ರತಿಯೊಂದು ಕ್ಷಣವೂ ನೆನಪಿನಲ್ಲಿ ಉಳಿಯುವಂತಿದೆ. ಕೊನೆಗೆ ನಾನು ಹಿಮಾಲಯದ ತುದಿಯಿಂದ ಹಿಂಬದಿಗೆ ಹೋಗುವಾಗ, ಈ ಸಾಹಸ ನನಗೆ ಜೀವನದ ಹೊಸ ದೃಷ್ಟಿಕೋನ ಕಲಿಸಿದೆ: ಪ್ರಕೃತಿಯ ಶಕ್ತಿ, ಶಾಂತಿ ಮತ್ತು ಸಂತೋಷ. ನೀವು ನನ್ನ ಹಿಮಾಲಯ ಎಕ್ಸ್ಪ್ಲೋರೇಷನ್ ವ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಮುಂದಿನ ಸಾಹಸ ಮತ್ತು ಅನ್ವೇಷಣೆಗಳಲ್ಲಿ ಮತ್ತೆ ಭೇಟಿಯಾಗೋಣ.